ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಚಳ್ಳಕೆರೆ ತಾಲೂಕಿನ ವಕೀಲರು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ ಎಂದು ವಕೀಲ ಜಯಶೀಲ ರೆಡ್ಡಿ ಹೇಳಿದ್ದಾರೆ. ಸೋಮವಾರ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳ ಮತ್ತು ಹೊರಮಠದಲ್ಲಿ ಚಳ್ಳಕೆರೆ ತಾಲೂಕಿನ ವಕೀಲರೆಲ್ಲರೂ ಸೇರಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ.
ಪಾದಯಾತ್ರೆ ಮುಖಾಂತರವಾಗಿ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಸನ್ನಿಧಿಗೆ ಬಂದುಬಿಟ್ಟು ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಎಲ್ಲ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿರುವಂಥ ಎಲ್ಲ ಜನಗಳಿಗೂ ಸಮೇತ, ವಕೀಲರಿಗೂ ಸಮೇತ ಎಲ್ಲರಿಗೂ ಆರೋಗ್ಯ, ಆಯುಷ್, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಬಿಟ್ಟು ಕಾಪಾಡಲಿ ಅಂತ ಬಿಟ್ಟು ಬಂದು ಕೇಳ್ಕೊತಾ ಇರ್ತೀವಿ. ಅದೇ ರೀತಿಯಲ್ಲಿ ಈ ವರ್ಷ 30 ಜನ ವಕೀಲರು ನಾವೆಲ್ಲ ಸ್ವಲ್ಪ ಬಂದಿದ್ದೀವಿ. ಬೆಳಗ್ಗೆ 3:30ಗೆ ಬಿಟ್ಟಿದ್ವಿ ಚಳ್ಳಕೆರೆಯಲ್ಲಿ. ಇಲ್ಲಿಗೆ 9:30ಗೆ ದೇವಸ್ಥಾನಕ್ಕೆ ಸನ್ನಿಧಿಗೆ ಸೇರಿಕೊಂಡ್ವಿ. ಮಧ್ಯದಲ್ಲಿ ನಮ್ಮ ನಾಯಕನಹಟ್ಟಿನಲ್ಲಿ ಸುಮಾರು ಒಂದು 8 ಜನ ವಕೀಲರು ಇದ್ದಾರೆ. ನಾಗೇಂದ್ರಪ್ಪ ಮತ್ತು ಪಾಲಯ್ಯ ಮತ್ತು KM Nagaraj ಅವರು ಮತ್ತು ಮಹಾಂತೇಶ್ ಅಂತಂದೇಳ್ಬಿಟ್ಟು ಇನ್ನೂ ಸುಮಾರು ಜನ ವಕೀಲರು ಇದ್ದಾರೆ. ಅವರೆಲ್ಲರೂ ಸಮೇತ ನಮಗೆ ಭಾಳಷ್ಟು ಸಹಕಾರ ಕೊಡ್ತಾ ಇರ್ತಾರೆ. ಈ ವರ್ಷನೆಲ್ಲ ಮೊದಲಿದ್ದನ್ನು ಸಮೇತ ಭಾಳಷ್ಟು ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಕಮಿಟಿಯವರು ಸಮೇತ ಭಾಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ ನಮಗೆ. ಹಾಗಾಗಿಬಿಟ್ಟು ಈ ವರ್ಷವೂ ಸಮೇತ ಮಹಿಳಾ ವಕೀಲರು ಸಮೇತ ಬಂದುಬಿಟ್ಟು ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇದರ ಜೊತೆಗೆ ರಾಯದುರ್ಗದಿಂದಲೂ ಸಮೇತ ಹರಿಕೃಷ್ಣರಾವ್ ಅಂತ ಒಬ್ಬ ವಕೀಲರು ಬಂದಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಚಿತ್ರದುರ್ಗದಿಂದಲೂ ಸಮೇತ ಭೀಮೇಶ್ ಮತ್ತು
ಇದೇ ವೇಳೆ ವಕೀಲರಾದ ಸುಮಲತಾ ಮತ್ತು ಹಿರಿಯ ವಕೀಲ TS Nagaraj ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ಪಾಲಯ್ಯ, ಹಿರಿಯ ವಕೀಲರಾದ GS Sharanappayyah, ವಕೀಲರಾದ ಪ್ರಭಾಕರ್, ಪಾಪಣ್ಣ, ಕಾಂತರಾಜ್ ಎತ್ತಿನಹಟ್ಟಿ, ಗೋಪಿ, ನಾಗೇಂದ್ರಪ್ಪ, ಮಹಂತೇಶ್, ತಿಪ್ಪೇಸ್ವಾಮಿ, ಮಲ್ಲೇಶ್, ಬಸವರಾಜೇಶ್ವರಿ, ಪವಿತ್ರ ಇನ್ನು ಮುಂತಾದವರು ಹಾಜರಿದ್ದರು.
ಹುರಿದುಂಬಿಸಿ ನಮಗೆ ಪ್ರೋತ್ಸಾಹ ಕೊಟ್ಟು ಇದುವರೆಗೂ ಬರಕ್ಕೆ ಮಾಡಿ ದೇವರ ಕೃಪೆಗೆ ಅವರು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಲಿ ನಾನು ಎಲ್ಲರಿಗೂ ಒಳ್ಳೇದಾಗಲಿ, ಸಮಾಜದಲ್ಲಿ ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರಿಗೂ ಸಮೃದ್ಧಿಯಾಗಿ ಎಲ್ಲ ಯಶಸ್ಸು ಸಿಗಲಿ ಅಂತ ಕೇಳ್ಕೊತ ನನ್ನ ಈ ಪಾದಯಾತ್ರೆನ ಯಶಸ್ವಿ.
ಮೇಡಮ್, ಬೆಳಗ್ಗೆ 3:30ಗೆ ಆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ರೆ ಚಳ್ಳಕೆರೆಯಿಂದ, ತಮಗೆ ಈ ಒಂದು ಪಾದಯಾತ್ರೆಯಲ್ಲಿ ಏನು ಅನಿಸ್ತು ಮೇಡಮ್?
ತುಂಬ ಚೆನ್ನಾಗಿತ್ತು, ತುಂಬ ಕಷ್ಟ ಅನಿಸ್ತು. ಕಷ್ಟ ಇದೆ ಇರುತ್ತೇನೋ ಅಂತ ಅನಿಸ್ತು. ಬರ್ತಾ ಬರ್ತಾ ನಮಗೆ ತುಂಬ ಖುಷಿಯಾಗಿ ಈಸಿ ಆಯಿತು. ಏನೋ ಅಂತ ಏನೋ ಹೆವಿ ಅನಿಸ್ಲಿಲ್ಲ, ಚೆನ್ನಾಗಿ ತಲುಪಿದ್ವಿ. ಆಮೇಲೆ ಎಲ್ಲೂ ನಾವು ಮಧ್ಯದಲ್ಲಿ ಎಲ್ಲೂ ಬೇರೆ ಕಡೆ ವೆಹಿಕಲ್ ಯೂಸ್ ಮಾಡಲಿಲ್ಲ. ಯಾಕೆಂದರೆ ನಾವು ಈ ಕಠಿಣ ಆಗಿದ್ರೂ ಪರವಾಗಿಲ್ಲ, ಇದನ್ನು ಸಾಧಿಸಬೇಕು ಅನ್ನೋ ಒಂದು ಸ್ಥಿರತೆಯಿಂದ ನಾವು ಇಲ್ಲಿವರೆಗೂ ಬಂದು ರೀಚ್ ಆಗಿ ದೇವರ ಅನುಗ್ರಹ ಪಡ್ಕೊಂಡಿದ್ದೀವಿ.
ನಾನು ಇದು ಪ್ರಪ್ರಥಮ ಬಾರಿಗೆ ಈ ಸಾರಿ ಚಳ್ಳಕೆರೆಯಿಂದ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗೆ ಪಾದಯಾತ್ರೆ ಬರ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಜಯಶೀಲ್ ರೆಡ್ಡಿ ಅಂತೇಳಿ ಅವರು ಪ್ರೋತ್ಸಾಹದ ಮೇರೆಗೆ ಈ ಸಾರಿ ನಾನು ಬರಲೇಬೇಕು ಅಂತ ಎಲ್ಲ ಸ್ನೇಹಿತರು, ನಮ್ಮ ವಕೀಲರ ಮಿತ್ರರ ಜೊತೆಗೆ ಮತ್ತು ವಕೀಲೆ ಸ್ನೇಹಿತರ ಜೊತೆಗೆ ನಾವು ಈ ದಿನ ಪಾದಯಾತ್ರೆ ಬಂದಿದ್ದೀವಿ. ಇಲ್ಲಿ ಬಂದಿದ್ದಕ್ಕೆ ನಮಗೇನೋ ಒಂಥರ ಸ್ಪಿರಿಟ್ ಅನಿಸ್ತು. ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೂ ಮತ್ತು ದೇವರ ಸನ್ನಿಧಿ ನಾವು ಇದು ಪಾದಯಾತ್ರೆ ಮಾಡ್ಕೊಂಡು ಬಂದು ಇಲ್ಲಿ ದರ್ಶನ ಮಾಡೋದು ಒಂದು.